ಸಾಹಿತ್ಯದ ಮಜಲುಗಳನ್ನು, ಎಲ್ಲ ವಿಭಾಗಗಳನ್ನು ಈ ಗೋಷ್ಠಿಯೊಳಗೆ, ಈ ಮೂರು ಎರಡು ದಿನದ ಸಮಾವೇಶದೊಳಗೆ ಹಮ್ಮಿಕೊಂಡಿದ್ದೀವಿ. ಬಹುತೇಕ ಈಗಾಗಲೇ ಎಲ್ಲ ಯುವ ಬರಹಗಾರರೊಳಗೆ ಭಾಗವಹಿಸ್ತಾರೆ. ಇದರ ಆಚೆಗೂ ಸಹಿತ ಧಾರವಾಡದ ಎಲ್ಲ ಹಿರಿಯ ಸಾಹಿತಿಗಳನ್ನು ಇದರೊಳಗೆ ವಿಶೇಷ ಆಮಂತ್ರಿತ ವಿದ್ಯಾವರ್ಧಕ ಸಂಘದ ಒಂದು ಮೈಲುಗಲ್ಲು ಆಗಲಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇಡೀ ಆಡಳಿತ ಮಂಡಳಿಯ ಎಲ್ಲ ಕಾರ್ಯಕಾರಿ ಸಮಿತಿಯ ಸದಸ್ಯರು ಮತ್ತು ಪದಾಧಿಕಾರಿಗಳು ಭಾಳ ವ್ಯವಸ್ಥಿತ ರೀತಿ ಒಳಗೆ ಇದರೊಳಗೆ ತೊಡಗಿಸಿಕೊಂಡು ಯಶಸ್ವಿ ಮಾಡಲಿಯನ್ನು ನೀಡಿದ್ದಾರೆ. ಇದು ಇಷ್ಟು ಈ ಎರಡು ದಿನದ ಸಮಾವೇಶ. ಇಷ್ಟನ್ನು ತಮ್ಮ ಮುಂದೆ ಸಾದರಪಡಿಸ್ತಾ ಇದೆ.
ಸಮಾವೇಶದ ರಿಸಲ್ಟ್ ಏನು ನೀವು ನಿರೀಕ್ಷೆ ಮಾಡ್ತೀರಿ ಸರ್?
ರಿಸಲ್ಟ್ ಅದೇ ಸರ್, ಈ ಅಂದರೆ ಇವತ್ತಿನ ಇವತ್ತಿನ ತಲೆಮಾರಿನವರು ಬರವಣಿಗೆಗಳ ಒಂದು ಶಿಸ್ತನ್ನು ರೂಢಿಸ್ಕೋಬೇಕಾಗಿದೆ ಅಂತ. ಮನಸ್ಸಿಗೆ ಬಂದಂಥ ಗೀಚು ಇದನ್ನು ಇದು ಗೀಚದನೆ ಅದಕ್ಕೊಂದು ಶಿಸ್ತುಬದ್ಧವಾಗಿ ಮತ್ತು ರೀತಿ ಒಳಗೆ ಅವರೊಳಗೆ ಅದು ಬರಬೇಕು ಅನ್ನುವಂಥ ಆಶಯ ಸಂಘದಾಗೆ.